ವಿಜಯಪುರ ಮಹಾನಗರ ಪಾಲಿಕೆಯ ಒಂದು ವ್ಯವಸ್ಥೆ ಇವತ್ತು ನಾವು ನೋಡ್ತಾ ಇದ್ದೇವೆ. ಚುನಾವಣೆ ನಡೆಯೋದು ಕೆಲವು ದಿವಸ ದಿವಸಗಳ ನಂತರ ಮೇಯರ್, ಉಪಮೇಯರ್ ಚುನಾವಣೆ ಪ್ರಕ್ರಿಯೆ ನಡೆದಿತ್ತು. ಆ ಒಂದು ಸಂದರ್ಭದೊಳಗೆ ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಪ್ರಕಾಶ್ ಮಿರ್ಜಿ ಅವರು ಹಾಗೂ ಮೈನು ಬೀಳಗಿ ಅನ್ನೋರು, ಮುಕ್ತಾರ್ ದಕ್ನಿ ಅನ್ನೋರು, ನಾಲ್ಕೈದು ಜನ ಸೇರಿ ಈ ಏನು ಚುನಾವಣೆ ಪ್ರಕ್ರಿಯೆ ನಡೆದು ಏನು ಸದಸ್ಯರು ಆಯ್ಕೆಯಾಗಿದ್ದರು, ಆ ವಿಷಯವಾಗಿ ಗುಲ್ಬರ್ಗ ಹೈಕೋರ್ಟಿಗೆ ಮೆಟ್ಟಿಲೇರಿದರು. ಅವ್ರ ವಿಷಯ ಏನಂದ್ರೆ, ಈ ಚುನಾಯಿತ ಸದಸ್ಯರು ಕಾನೂನಾತ್ಮಕವಾಗಿ ತಮ್ಮ ಆಸ್ತಿಯನ್ನು ಘೋಷಣೆ ಮಾಡಿಲ್ಲ, ಅದನ್ನು ಮಾಡಬೇಕು ಅನ್ನುವಂಥ ವಿಷಯ ಇಟ್ಕೊಂಡು ಹೋಗಿದರು. ಅದು ಕೋರ್ಟು ಕನ್ಸಿಡರ್ ಮಾಡಿ ಆರ್ ಸಿ ಅವರಿಗೆ ಒಂದು ಆದೇಶ ಮಾಡಿತ್ತು, ಇದನ್ನು ಸರಿಯಾಗಿ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅವರ ಮೇಲೆ ಕ್ರಮ ಜರುಗಿಸಿರಿ ಅನ್ನುವಂಥ ಒಂದು ಆದೇಶನ ಮಾಡಿತ್ತು. ಅದರ ಪ್ರಕಾರ ಬೆಳಗಾವಿ ಆರ್ ಸಿ ಅವರು ಅವರಿಗೆ ನೋಟಿಸ್ ಕೊಡುವ ಮುಖಾಂತರ ಅವರ ಸದಸ್ಯತ್ವವನ್ನು ರದ್ದುಗೊಳಿಸಿದರು. ಆ ವಿಷಯವಾಗಿ ಎಲ್ಲ ಸದಸ್ಯರು ಆ ಆರ್ಡರ್ಗೆ ಸ್ಟೇ ತೆಗೆದುಕೊಳ್ಳೋದಕ್ಕೆ ಗುಲ್ಬರ್ಗ ಹೈಕೋರ್ಟಿಗೆ ಹೋಗಿದ್ದರು. ಅದು ಮೊನ್ನೆ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತರಂದು ಅದು ಕೋರ್ಟಿಗೆ ನಲ್ಲಿ ನಡೆದಾಗ ಅದು ಸ್ಟೇ ರಿಜೆಕ್ಟ್ ಆಗಿ ಅವರು ಕೇಸ್ ಏನು ಫೈಲ್ ಮಾಡಿದರು ಅದು ಡಿಸ್ಕ್ವಾಲಿಫೈ ಆಯಿತು. ಈ ಒಂದು ವಿಷಯದೊಳಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಈ ಏನು ಚುನಾವಣೆ ನಡಿಬೇಕಾದ ಸಂದರ್ಭದೊಳಗೇ ಈ ಬಿಜಾಪುರ ಮಹಾನಗರ ಪಾಲಿಕೆ ಅಪ್ಗ್ರೇಡ್ ಆದ ನಂತರ ಸಂಪೂರ್ಣವಾಗಿ ಡಿಲಿಮಿಟೇಷನ್ ಆಗಿ ವಾರ್ಡ್ಗಳ ಹೆಚ್ಚಿಗಾಗಿ ಚುನಾವಣೆ ನಡಿಬೇಕಾಗಿತ್ತು. ಅದು ತರಾತುರಿಯ ಒಳಗೆ ರಾಜಕೀಯ ಒಂದು ವ್ಯವಸ್ಥೆ ಒಳಗೆ ಅದನ್ನು ಬಿಟ್ಟು ಇದ್ದಂಥ ಮೂವತ್ತೈದು ವಾರ್ಡಿನಲ್ಲಿ ಮಾತ್ರ ಚುನಾವಣೆ ನಡೆಸುವಂಥದ್ದಾಗಿತ್ತು. ಆ ದಿಶೆ ಒಳಗೆ ಇವತ್ತು ಬಿಜಾಪುರ ಮಹಾಜನತೆಗೆ ನಾವು ಏನಾದರೂ ನ್ಯಾಯ ಕೊಡಬೇಕಾಗಿತ್ತು ಅಂದ್ರೆ ಈ ಡಿಲಿಮಿಟೇಷನ್ ಮಾಡುವ ಮುಖಾಂತರ ಇನ್ನೂ ಹತ್ತಾರು ವಾರ್ಡ್ ಹೆಚ್ಚು ಆಗ್ತವೆ, ಅವುಗಳನ್ನು ಮಾಡಿ ಆದಷ್ಟು ಬೇಗ ಚುನಾವಣೆ ನಡೆಸುವಂಥ ಪ್ರಕ್ರಿಯೆ ಈ ಉಸ್ತುವಾರಿ ಸಚಿವರ ಮೇಲೆ ಇದೆ, ಅದರ ಜೊತೆಯೇ ಕರ್ನಾಟಕ ಸರ್ಕಾರದ ಮೇಲಿದೆ. ಈ ವಿಷಯ ಒಳಗೆ ಆದಷ್ಟು ಬೇಗ ಅವರು ಹೆಚ್ಚಿನ ಕಾಳಜಿ ತೆಗೆದುಕೊಂಡು ಈ ಚುನಾವಣೆಯನ್ನು ನಡೆಸುವುದ ನಡೆಸುವುದಂಥದ್ದು ಆಗಬೇಕು. ಇದು ಯಾಕಪ್ಪ ಅಂದ್ರೆ ಇದು ನನ್ನ ವೈಯಕ್ತಿಕ ವಿಚಾರ ಅಲ್ಲ. ಇವತ್ತು ನಾನು ನೋಡ್ತಾ ಇದ್ದೀನಿ, ಕಳೆದ ಹದಿನೈದು ಇವತ್ತು ಕಳೆದ ಒಂದು ತಿಂಗಳಿಂದ ಈ ಅತಂತ್ರ ಏನೋ ಒಂದು ವ್ಯವಸ್ಥೆ ನಿರ್ಮಾಣ ಆದಾಗ ಅದು ಏನು ಸಮಸ್ಯೆ ಆಗ್ತಾ ಇದೆ.
ಅದು ಭಾಳ ಈ ಜನರಿಗೆ ತೊಂದರೆ ಆಗ್ತಾಯಿದೆ. ಈ ಜನರಿಗೆ ಏನು ತೊಂದರೆ ಆಗ್ತಾಯಿದೆ ಅಂದರೆ, ಇವತ್ತು ಸದಸ್ಯರಿಲ್ಲದೇ ಮಹಾನಗರ ಪಾಲಿಕೆಯೊಳಗೆ ಬೇಸಿಗೆ ಒಳಗೆ ನೀರಿನ ತೊಂದರೆ ಇರ್ಬೋದು, ಕಸದ ತೊಂದರೆ ಇರ್ಬೋದು. ಇವತ್ತು ನಾನೇ ವಾರ್ಡ್ ನಂಬರ್ ಇಪ್ಪತ್ತೆರಡು, ನಾನು ಒಬ್ಬ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ. ನಮ್ಮ ಮನೆಗೇ ಕಸ ಒಯ್ಯೋದಕ್ಕೆ ಪ್ರತಿ ಎರಡು ದಿವ್ಸಕ್ಕೊಮ್ಮೆ ಬರುವಂಥ ಗಾಡಿ ಇವತ್ತು ಏಳೆಂಟು ದಿವ್ಸಕ್ಕೊಮ್ಮೆ ಬರ್ತಾಯಿದೆ. ಎಲ್ಲ ತೊಂದರೆ ಜನ, Bijapur ಜನತೆ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ನಾನು ಉಸ್ತುವಾರಿ ಮಂತ್ರಿಗಳಲ್ಲಿನೂ ವಿನಂತಿ ಮಾಡ್ತೀನಿ, ರಾಜ್ಯ ಸರ್ಕಾರಕ್ಕೂ ವಿನಂತಿ ಮಾಡ್ತೀನಿ, ಆದಷ್ಟು ಬೇಗ ಡಿಲಿಮಿಟೇಷನ್ ಮಾಡುವ ಮುಖಾಂತರ ಈ ವಿಜಯಪುರ ಮಹಾನಗರ ಪಾಲಿಕೆ ಚುನಾವಣೆಯನ್ನು ನಡೆಸಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಮಾಡ್ತೀನಿ. ಅದ್ರ ಜೊತೆಯೇ ಏನು ಈ ಸ್ಟೇಕ್ ಹೋದಂಥ ಏನು ಮೂರ್ನಾಲ್ಕು ಜನ ಅದಾರೆ, ಪ್ರಕಾಶ್ ಮಿರ್ಜಿ ಅವರು ಇರ್ಬೋದು, ಮೈನು ಬೀಳಿಗೆ ಅವರು ಇರ್ಬೋದು, ದಖನಿ ಅವರು ಇರ್ಬೋದು, ಇವ್ರಿಗೆ ನಾನು ಮೊನ್ನೆ ಸಹಜವಾಗಿ ಮಾತಾಡಿದೆ, ಏನಾಯ್ತು ರೀ ಅವರಿಗೆ ಅಪೀಲ್ ಹೋಗೋದಕ್ಕೆ ಅವಕಾಶ ಇರ್ಬೋದಲ್ಲ ಅಂತ. ಅಪೀಲ್ ಹೋಗೋದಕ್ಕೆ ಅವಕಾಶ ಇದೆ ಸರ್, ಆದರೆ ಇದು ಅಪೀಲಿಗೆ ಹೋಗಿ ಮುಂದೆ ಹೋಗೋದ್ರಿಂದ ಜನರಿಗೆ ತೊಂದರೆ ಆಗ್ತೈತಿ ಅನ್ನುವಂಥ ವಿಚಾರನೂ ಅವರು ಅವತ್ತು ಹೇಳಿದ್ರು. ಅದ್ರ ಜೊತೆಯೇ ಅವರಿಗೆ ಪ್ರಾಣದ ಜೀವದ ಬೆದರಿಕೆನೂ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರು ಅವರು. ಅಂದ್ರೆ ನಮ್ಮ ಮೇಲೆ ಜೀವ ಬೆದರಿಕೆ ಹಾಕುವಂಥ ಕೆಲಸ ಇವತ್ತು ನಡೆಸ್ತಾ ಇದ್ದಾರೆ. ಈ ನಾವೇನು ಕೋರ್ಟಿಗೆ ಹೋಗಿ ಅವ್ರ ಸದಸ್ಯತ್ವ ರದ್ದಾಗಿದೆ, ಅದರಲ್ಲಿ ಕೆಲವೊಂದು ಜನ ನಮ್ಮ ನಮಗೆ ಜೀವ ಬೆದರಿಕೆ ಹಾಕುವಂಥ ಕೆಲಸನೂ ನಡೆಸ್ತಾ ಇದ್ದಾರೆ. ನಾವು ಅದರ ವಿಷಯವಾಗಿ ಎಸ್ ಪಿ ಅವರಿಗೂ ಮನವಿ ಕೊಟ್ಟೆವು ಅಂತ ಅನ್ನೋ ಮಾತನ್ನು ಹೇಳಿದ್ರು. ಮತ್ತು ಅದ್ರ ಜೊತೆಯೇ ರಾಜಕೀಯ ಒತ್ತಡ ಅವ್ರ ಮೇಲೆ ಹಾಕ್ತಾ ಇದ್ದಾರೆ. ಅಂದರೆ ಇವತ್ತು ಇಲ್ಲಿವರೆಗೂ ಏನಾಗಿದೆ ಆಗಿದೆ ಅದನ್ನು ಬಿಟ್ಟುಬಿಡಿ, ನೀವು ನಿಮಗೇನಾದರೂ ನಾನು ಮಾತಾಡಿಸ್ತೀನಿ, ಯಾವುದೇ ಮುಂದಿನ ಇದಕ್ಕೆ ನೀವು ಹೋಗಬೇಡ್ರಿ ಅನ್ನುವಂಥ ಒಂದು ರಾಜಕೀಯ ಒತ್ತಡನೂ ಅವ್ರ ಮೇಲೆ ಹಾಕ್ತಾ ಇದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಇದು ಅವರು ಮಾಡಿದ ಅವರು ಮಾಡಿದ ತಪ್ಪಿಗೆ ಅವರು ಅನುಭವಿಸ್ತಾ ಇದ್ದಾರೆ. ಅದನ್ನು ಜನರ ಮೇಲೆ ನೀವು ಹಾಕಬೇಡ್ರಿ. ಯಾ ಸದಸ್ಯರು ಚುನಾಯಿತರಾದ ತಕ್ಷಣ ಅವರಿಗೆ ಕ ಅದರದೇ ಆದಂಥ ಒಂದು ರೂಲ್ಸ್ ರೆಗ್ಯುಲೇಷನ್ ಇರ್ತಾವೆ, ಅದನ್ನು ಅಭ್ಯಾಸ ಮಾಡಿ ಅದರ ಪ್ರಕಾರ ನಡಿಬೇಕಾಗಿತ್ತು. ಅವರು ಅವ್ರು ನಡೆದಿಲ್ಲ. ಅದಕ್ಕೆ ಅವ್ರು ಮಾಡಿದ ತಪ್ಪು ಅವ್ರು ಅನುಭವಿಸ್ತಾ ಇದ್ದಾರೆ. ಅವ್ರ ತಪ್ಪನ್ನು ತಂದು ನೀವು ಉಸ್ತುವಾರಿ ಮಂತ್ರಿಗಳಿರ್ಬೋದು, ಸರ್ಕಾರ ಇರ್ಬೋದು, ಜನರ ಮೇಲೆ ಹಾಕಬೇಡ್ರಿ ಅನ್ನುವಂಥ ನನ್ನೊಂದು ವಿನಂತಿ ಐತಿ. ಯಾಕಂದ್ರೆ ಜನರಿಗೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಸ ನಗರ ಸದಸ್ಯರಿದ್ದರೆ ಜನರಿಗೆ ಮೂವತ್ತೈದು ವಾರ್ಡಿನೊಳಗೆ ಸದಸ್ಯರಿರೋದ್ರಿಂದ ಜನರಿಗೆ ಸಿಗುವಂಥ ಅವಕಾಶಗಳು ಭಾಳ ಇರ್ತಾವೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಮೂವತ್ತೈದು ವಾರ್ಡಿನ ಜನ ಒಬ್ಬ ಶಾಸಕಗೆ, ಒಬ್ಬ ಸಂಸದರಿಗೆ, ಒಬ್ಬ ಉಸ್ತುವಾರಿ ಮಂತ್ರಿಗೆ ಭೇಟಿ ಆಗಬೇಕಾದ್ರೆ ಸಾಧ್ಯ ಇಲ್ಲಾರ್ದ ಮಾತನ್ನುವಂಥದ್ದು ಇವತ್ತು ಜನ ಮಾತಾಡ್ತಾ ಇದ್ದಾರೆ. ನಾವು ಏನಾರೇ ನಮ್ಮ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಸದಸ್ಯರಿದ್ದರೆ ಅವ್ರ ಮುಂದೆ ಹೇಳುವಂಥದ್ದು ಅವಕಾಶ ಇರ್ತೈತಿ. ಅದಕ್ಕೆ ಭಾಳ ತೊಂದರೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಜನ ಹೇಳ್ತಾ ಇದ್ದಾರೆ. ಆ ದಿಶೆ ಒಳಗೆ ನಾನು ನಿಮ್ಮ ನಿಮ್ಮ ಮುಖಾಂತರ, ತಮ್ಮ ಮಾಧ್ಯಮದ ಮುಖಾಂತರ ನಾನು ಮತ್ತೊಮ್ಮೆ ಈ ಇವರವರಲ್ಲಿ ಉಸ್ತುವಾರಿ ಮಂತ್ರಿಗಳಲ್ಲಿರ್ಬೋದು, ರಾಜ್ಯ ಸರ್ಕಾರದಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ಸಾಧ್ಯ ಆದಷ್ಟು ಅದನ್ನು ಏನು ಒಂದು ಪರಿಹಾರ ಈಗ ಹೈಕೋರ್ಟ್ ಏನು ನಿರ್ಣಯ ತೊಗೊಂಡೈತಿ ಆ ದಿಶೆ ಒಳಗೆ ಡಿಲಿಮಿಟೇಷನ್ ಮಾಡುವ ಮುಖಾಂತರ, ವಾರ್ಡ್ಗಳನ್ನು ಹೆಚ್ಚಿಗೆ ಮಾಡುವ ಮುಖಾಂತರ ಚುನಾವಣೆ ನಡೆಸಬೇಕು. ಮತ್ತು ಆ ಏನು ಸ್ಟೇಗೆ ಹೋಗ್ಯಾರ ಅವ್ರಿಗೆ ಭದ್ರತೆಯನ್ನು ಒಡಗು ಒದಗಿಸುವಂಥ ಕೆಲಸ ಆಗಬೇಕು. ಇಲ್ಲಿ ಯಾವುದೇ ರಾಜಕಾರಣ ರಾಜಕಾರಣ ಮಾಡಬಾರ್ದು ಅನ್ನುವಂಥ ವಿಚಾರವನ್ನು ನಾನು ತಮ್ಮ ಮೂಲಕ ಅವರಲ್ಲಿ ವಿನಂತಿ ಮಾಡ್ತಾಯಿದ್ದೆ.
ಅಣ್ಣ, ಒಂದೆರಡು ಸ್ಟೇ ಹೋದ್ರೆ ಹೆಂಗೆ?
ಈಗ ಇವತ್ತು ಸ್ಟೇಗೆ ಹೋದರೆ ನಾನು ಅದೇ ಹೇಳಿದೆ ಅಲ್ರಿ, ಅವರು ಮಾಡಿದಂಥ ತಪ್ಪಿಗೆ ಜನರು ಅನುಭವಿಸ್ತಾ ಇದ್ದಾರೆ. ನಂದೊಂದು ಜನರ ಪರವಾಗಿ ಒಂದು ಕಳಕಳಿ ಇರೋದರಿಂದ ನಾನು ಇವತ್ತು ತಮ್ಮ ಮುಖಾಂತರ ಬಯಟ್ ಕೊಡ್ತಾ ಇದ್ದೇನೆ. ಅವರು ಸ್ಟೇಗೆ ಹೋಗಿ ಕಾಲಹರಣ ಮಾಡುವುದನ್ನು ಬಿಟ್ಟು ಏನಂತ ಅವ್ರಿಗೇನು ಚುನಾವಣೆ ನಿಂದಿರ್ಲಿಕ್ಕೇನು ಯಾವುದೇ ಅಭ್ಯಂತರ ಇಲ್ಲ. ಇವರು ಅವ್ರು ಡಿಸ್ಕ್ವಾಲಿಫೈ ಆಗ್ಯಾರ ಅಂದ್ರೆ ಚುನಾವಣೆ ನಿಂದಿರ್ಲಿಕ್ಕೆ ಬರೋದಿಲ್ಲ ಅನ್ನೋಂಗಿಲ್ಲ, ಅವ್ರು ನಿಂದಿರ್ಬೋದು. ಅದಕ್ಕೆ ಅವರು ಈ ಡಿಲಿಮಿಟೇಷನ್ ಮಾಡೋ ಮುಖಾಂತರ ಇವತ್ತು Bijapur ಮಹಾನಗರ ಭಾಳ ಬೆಳೆದಿದೆ. ಆ ಮೂವತ್ತೈದು ವಾರ್ಡ್ ಬದಲು ಇನ್ನೂ ಎಂಟತ್ತು ವಾರ್ಡ್ ಹೆಚ್ಚಿಗೆ ಆಗುವಂಥ ಅವಕಾಶಗಳದಾವೆ. ಅದನ್ನು ಡಿಲಿಮಿಟೇಷನ್ ಮಾಡುವ ಮುಖಾಂತರ ಚುನಾವಣೆ ಮಾಡಲಿಕ್ಕೆ ಅವರೂ ಸಹಕಾರ ಮಾಡ್ಬೇಕು. ಯಾಕಂದ್ರೆ ಅವರಿಗೂ ನಿಲ್ಲೋಕ್ಕೆ ಅವಕಾಶ ಅದಾವೆ, ಮುಂದೆ ಅವರು ನಿಲ್ಬೋದು. ಅವ್ರಿಗೇನು ನಿಲ್ಲಕ್ಕೆ ಇಲ್ಲ, ಅವರು ಡಿ ಕ್ವಾಲಿಫಿಕೇಷನ್ ಆಗೈತಿ, ಅವ್ರಿಗೆ ನಿಂದ್ರಾಕೆ ಬರುವಂಗಿಲ್ಲ ಅನ್ನುವಂಥದ್ದಿಲ್ಲ. ಆ ದಿಶೆ ಒಳಗೆ ಅವ್ರು ಸ್ಟೇಗಿ ಹೋಗೋದು, ಕಾಲಹರಣ ಮಾಡಿ ಜನರಿಗೆ ತೊಂದರೆ ಮಾಡೋದನ್ನು ಬಿಟ್ಟು ಆದಷ್ಟು ಜನರಿಗೆ ಅನುಕೂಲ ಆಗುವಂಥ ಕೆಲಸ ಅವ್ರು ಮಾಡಬೇಕನ್ನುವಂಥ ವಿಚಾರವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ಈಗ ಮನವಿ ಸಲ್ಲಿಸಿರಿ ಉಸ್ತುವಾರಿ ಸಚಿವರಿಗೆ?
ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸಿಲ್ಲ ಸರ್. ಸರ್ಕಾರಕ್ಕೆ ನಮ್ಮ ಪಕ್ಷದಿಂದನೇ ಒಂದು ಮನವಿ ಕೊಡುವಂಥ ವಿಚಾರ ನಾವು ಮಾಡ್ತಾ ಇದ್ದೆವು. ಅದು ಪಕ್ಷದ ವೇದಿಕೆ ಒಳಗೆ ಚರ್ಚೆ ಆಗ್ತಾಯಿದೆ. ಅದನ್ನು ನಾವು ಬರುವಂಥ ದಿನದೊಳಗೆ ಕೊಡಿಸುವಂಥ ಕೆಲಸ, ಕೊಡುವಂಥ ಕೆಲಸ ಮಾಡ್ಬೇಕನ್ನುವಂಥ ವಿಚಾರ ಇಟ್ಕೊಂಡು.